ನಿಮ್ಮ ಮೊದಲ ಪ್ರಶ್ನೆ, ಮದುವೆ ದಂಪತಿಗಳಿಗೆ ಗೋರಂಟಿ ಹಚ್ಚುವ ಉದ್ದೇಶವೇನು? ಆಪ್ಷನ್ಸ್: ಎ ಶಕ್ತಿ ಹೆಚ್ಚಿಸಲು, ಬಿ ಆಕರ್ಷಣೆಗೆ, ಸಿ ಸಂಪ್ರದಾಯಕ್ಕೆ ಮತ್ತು ಡಿ ದೇಹ ತಂಪಾಗಲು. ಸರಿಯಾದ ಉತ್ತರ ಆಪ್ಷನ್ ಡಿ ದೇಹ ತಂಪಾಗಲು. ಮದುವೆ ದಂಪತಿಗಳಿಗೆ ಮದುವೆಯ ಸಮಯದಲ್ಲಿ ದೇಹ ತಂಪಾಗಲು ಗೋರಂಟಿಯನ್ನು ಹಚ್ಚುವ ಸಂಪ್ರದಾಯವಿದೆ. ಪ್ರಶ್ನೆ ಎರಡು, ರಾತ್ರಿಯ ಹೊತ್ತು ಯಾವುದರಿಂದ ಮಾಡಿದ ರೊಟ್ಟಿ ತಿಂದರೆ ತೂಕ ಹೆಚ್ಚಾಗುವುದಿಲ್ಲ? ಆಪ್ಷನ್ಸ್: ಎ ಗೋಧಿ ರೊಟ್ಟಿ, ಬಿ ಜೋಳದ ರೊಟ್ಟಿ, ಸಿ ಸಜ್ಜಾ ರೊಟ್ಟಿ ಮತ್ತು ಡಿ ರಾಗಿ ರೊಟ್ಟಿ. ಸರಿಯಾದ ಉತ್ತರ ಆಪ್ಷನ್ ಸಿ ಸಜ್ಜಾ ರೊಟ್ಟಿ. ಎರಡು ದಿನಕ್ಕೆ ಒಮ್ಮೆಯಾದರೂ ರಾತ್ರಿಯ ವೇಳೆ ಊಟ ಮಾಡುವಾಗ ಸಜ್ಜಾ ರೊಟ್ಟಿಯಲ್ಲಿ ಊಟ ಮಾಡಿದರೆ ದೇಹ ತೂಕ ಹೆಚ್ಚಾಗಲು ಅದು ಬಿಡುವುದಿಲ್ಲ. ಪ್ರಶ್ನೆ ಮೂರು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ ನಾಲ್ಕು, ತಾಯಿ ತನ್ನ ಮಗಳ ಮೊದಲ ರಾತ್ರಿ ನೋಡುವ ಸಂಪ್ರದಾಯ ಯಾವ ದೇಶದಲ್ಲಿದೆ? Options: A Colombia, B Uganda, C Kenya ಮತ್ತು ಡಿ ಮಲೇಷಿಯಾ. ಸರಿಯಾದ ಉತ್ತರ ಆಪ್ಷನ್ ಎ ಕೊಲಂಬಿಯಾ. ಕೊಲಂಬಿಯಾ ದೇಶದಲ್ಲಿ ಒಂದು ಜನಾಂಗದ ಸಂಪ್ರದಾಯದಲ್ಲಿ ತಾಯಿ ತನ್ನ ಮಗಳ ಮೊದಲ ರಾತ್ರಿ ನೋಡುವ ಸಂಪ್ರದಾಯವಿದೆ. ಪ್ರಶ್ನೆ ಐದು, ಪ್ರತಿದಿನ ಕ್ಯಾರೆಟ್ ತಿನ್ನುವುದರಿಂದ ಯಾವುದರ ಉಪಯೋಗವಾಗುತ್ತದೆ? ಆಪ್ಷನ್ಸ್: ಎ ಚರ್ಮದ ಹೊಳಪು, ಬಿ ದೃಷ್ಟಿ ಸುಧಾರಿಸುವುದು, ಸಿ ಜೀರ್ಣಕ್ರಿಯೆಗೆ ಮತ್ತು ಡಿ ಬುದ್ಧಿಶಕ್ತಿಗೆ. ಸರಿಯಾದ ಉತ್ತರ ಆಪ್ಷನ್ ಬಿ ದೃಷ್ಟಿ ಸುಧಾರಿಸಲು. ಪ್ರತಿದಿನ ಒಂದು ಕ್ಯಾರೆಟ್ ತಿನ್ನುವುದರಿಂದ ನಮ್ಮ ದೃಷ್ಟಿ ಸುಧಾರಿಸಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ ಆರು, ಶರಬ್ ಬಾಟಲಿಯ ಮೇಲೆ ಮಹಾತ್ಮ ಗಾಂಧಿಯವರ ಚಿತ್ರ ಹಾಕಿದ್ದು ಯಾವ ದೇಶದ company? Options: A Pakistan, B Sri Lanka, C England ಮತ್ತು ಡಿ ಇಸ್ರೇಲ್. ಸರಿಯಾದ ಉತ್ತರ ಆಪ್ಷನ್ ಡಿ ಇಸ್ರೇಲ್. ಇಸ್ರೇಲ್ ದೇಶದ ಒಂದು ಕಂಪನಿಯು ಶರಬ್ ಬಾಟಲಿ ಅಥವಾ ಆಲ್ಕೋಹಾಲ್ ಬಾಟಲ್ ಮೇಲೆ ಮಹಾತ್ಮ ಗಾಂಧಿಯವರ ಚಿತ್ರ ಹಾಕಲಾಗಿತ್ತು. ಪ್ರಶ್ನೆ ಏಳು, ಗಸಗಸೆ ತಿನ್ನುವುದರಿಂದ ಆಗುವ ಪ್ರಯೋಜನವೇನು? ಆಪ್ಷನ್ಸ್: ಎ ಲೈಂಗಿಕ ಶಕ್ತಿಗೆ, ಬಿ ಒಳ್ಳೆಯ ನಿದ್ರೆ ಬರಲು, ಸಿ ಕೂದಲು ಬೆಳೆಯುವಿಕೆಗೆ ಮತ್ತು ಡಿ ಜೀರ್ಣಕ್ರಿಯೆಗೆ.
ಸರಿಯಾದ ಉತ್ತರ ಆಪ್ಷನ್ ಬಿ ಒಳ್ಳೆಯ ನಿದ್ರೆ ಬರಲು. ವಾರಕ್ಕೆ ಒಮ್ಮೆಯಾದರೂ ಗಸಗಸೆ ಮಿಶ್ರಿತ ಆಹಾರ ತಿನ್ನುವುದರಿಂದ ಒಳ್ಳೆಯ ನಿದ್ದೆ ಬರಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ ಎಂಟು, ಕಿಡ್ನಿ ವೈಫಲ್ಯ ಆದರೆ ಯಾವ ತೊಂದರೆ ಉಂಟಾಗುತ್ತದೆ? ಆಪ್ಷನ್ಸ್: ಎ ಚರ್ಮದ ಕಾಯಿಲೆ, ಬಿ ಹೃದಯಾಘಾತ, ಸಿ ರಕ್ತ ಹಾಳಾಗುವಿಕೆ ಮತ್ತು ಡಿ ಕ್ಯಾನ್ಸರ್. ಸರಿಯಾದ ಉತ್ತರ ಆಪ್ಷನ್ ಸಿ ರಕ್ತ ಹಾಳಾಗುವುದು ಅಥವಾ ರಕ್ತ ಕಲುಷಿತವಾಗುತ್ತದೆ. ಪ್ರಶ್ನೆ ಒಂಬತ್ತು, ಕುಂಭಮೇಳ ಕೊನೆಯ ದಿನಾಂಕ ಯಾವುದು? ಆಪ್ಷನ್ಸ್: ಎ ಫೆಬ್ರವರಿ ಇಪ್ಪತ್ತಾರು, ಬಿ ಫೆಬ್ರವರಿ ಹದಿನಾಲ್ಕು, ಸಿ ಜನವರಿ ಮೂವತ್ತೊಂದು ಮತ್ತು ಡಿ ಜನವರಿ ಇಪ್ಪತ್ತಾರು. ಸರಿಯಾದ ಉತ್ತರ ಆಪ್ಷನ್ ಎ ಫೆಬ್ರವರಿ ಇಪ್ಪತ್ತಾರು. ಪ್ರಯಾಗದಲ್ಲಿ ನಡೆಯುತ್ತಿರುವ ಕುಂಭಮೇಳವು ಫೆಬ್ರವರಿ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದರವರೆಗೂ ನಡೆಯಲಿದೆ. ಪ್ರಶ್ನೆ ಹತ್ತು, ಭಾರತದಲ್ಲಿ ಅತಿದೊಡ್ಡ ಸರ್ಕಾರಿ ಉದ್ಯೋಗ ನೇಮಕಾತಿ ಯಾವುದಾಗಿದೆ? ಆಪ್ಷನ್ಸ್: ಎ ಪ್ರಧಾನಮಂತ್ರಿ, ಬಿ I A S, C ರಾಷ್ಟ್ರಪತಿ ಮತ್ತು ಡಿ I P S. ಸರಿಯಾದ ಉತ್ತರ ಆಪ್ಷನ್ ಬಿ I A S. ಭಾರತದಲ್ಲಿ ಅತಿದೊಡ್ಡ ಸರ್ಕಾರಿ ನೌಕರಿ ನೇಮಕಾತಿ I A S ಆಗಿದೆ. ಪ್ರಶ್ನೆ ಹನ್ನೊಂದು, ವಿಶ್ವದ ಮೊದಲ ನೋಟು ಯಾವ ದೇಶದಲ್ಲಿ ತಯಾರಾಯಿತು? ಆಪ್ಷನ್ಸ್: ಎ ಅಮೆರಿಕ, ಬಿ ಉತ್ತರ ಕೊರಿಯಾ, ಸಿ ಇಂಗ್ಲೆಂಡ್ ಮತ್ತು ಡಿ ಚೀನಾ. ಸರಿಯಾದ ಉತ್ತರ ಆಪ್ಷನ್ ಡಿ ಚೀನಾ. ವಿಶ್ವದಲ್ಲಿ ಮೊದಲು ನೋಟು ತಯಾರಾಗಿದ್ದು ಚೀನಾ ದೇಶದಲ್ಲಿ.